ರಮ್ಯಾ, ರಮ್ಯಾ, ರಮ್ಯಾ,
ಹ್ಮ್. ಹ್ಮ್. ಹ್ಮ್.
ಏನಾಯ್ತು? ಇನ್ನೂ ನಿಂಗೆ ಜ್ವರ ಕಡಿಮೆ ಆಗಿಲ್ವಾ?
ಉಹ್ಞೂ, ಇಲ್ಲ ರೀ.
ಹಾಂ ಸರಿ, ಹಾಸ್ಪಿಟ್ಲ್ಗೆ ಹೋಗೋಣ ಬಾ.
ಬೇಡ ರೀ, ಇದು ಬರೀ ಟ್ಯಾಬ್ಲೆಟ್ ತಿಂದರೆ ಸರಿ ಹೋಗುತ್ತೆ.
ನಿನ್ನೆಯಿಂದ ನೀನು ಇದನ್ನ ಹೇಳ್ತಾ ಇದೀಯಾ, ನೋಡಿ ಇನ್ನೂ ಜ್ವರನೇ ಕಡಿಮೆ ಆಗಿಲ್ಲ.
ಹಾಂ, ಇವತ್ತು ಒಂದಿನ ನೋಡೋಣ ರೀ.
ಹಾಂ ಸರಿ ಇರು, ಡಾಕ್ಟ್ರಿಗೆ ಕಾಲ್ ಮಾಡ್ತೀನಿ.
ಅಯ್ಯೋ ಬೇಡ ರೀ.
ನೀನು ಹಿಂಗೆ ಏನಾದರೂ ಹೇಳ್ತಾ ಇರ್ತೀಯಾ, ಇರು. ಹಾಂ ಹಲೋ ಡಾಕ್ಟರ್. ಹಾಂ ಹೇಳಿ. ಹಾಂ ಅದು ಏನೂ ಇಲ್ಲ, ನನ್ನ ವೈಫಿಗೆ ಸ್ವಲ್ಪ ಫೀವರ್ ಆಗಿದೆ. ನೀವು ಸ್ವಲ್ಪ ಮನೆಗೆ ಬಂದು ಚೆಕ್ ಮಾಡ್ತೀರಾ? ಸರಿ, ಒಂದು ಹಾಫ್ ಅನ್ ಅವರಲ್ಲಿ ಬರ್ತೀನಿ. ಹಾಂ thanks doctor. ಸರಿ, ಇಡ್ತೀನಿ. ಸರಿ ರಮ್ಯಾ, ನಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವರು ಬರ್ತೀನಂತಿದ್ದಾರೆ.
ಹಾಂ ಹಾಂ
ನನಗೆ ಆಫೀಸಲ್ಲಿ ಒಂದು ಮುಖ್ಯವಾದ ಮೀಟಿಂಗ್ ಇದೆ, ಖಂಡಿತ ನಾನು ಹೋಗಲೇಬೇಕು, ಅವಾಯ್ಡ್ ಮಾಡೋಕ್ಕಾಗಲ್ಲ ಅದಕ್ಕೆ.
ಸರಿ, ನೀವು ಹೋಗಿ ಬನ್ನಿರಿ.
ಹೌದು, ಇವತ್ತೇನು ಕೆಲಸದವ್ರು ಬಂದಿಲ್ವಾ?
ಇವತ್ತು ಲೀವ್ ರೀ.
ಓ, ಹಾಗಾದರೆ ನಾನು ಈವ್ನಿಂಗ್ ಬೇಗ ಬರ್ತೀನಿ ರಮ್ಯಾ.
ಹ್ಞೂ ಸರಿ ರೀ.
ಸರಿ, ಜಾಗ್ರತೆ.
ಹ್ಞೂ ಹ್ಞೂ
ಹ್ಮ್. ಹ್ಮ್. Ramya madam, Ramya madam, madam,
ಹ್ಞೂ ಹ್ಞೂ ನೀವೇ ನನ್ನ ಹಸ್ಬೆಂಡ್ ಕಳ್ಸಿದ ಡಾಕ್ಟರಾ?
madam. ಹ್ಮ್ ಹೌದು, ಸ್ವಲ್ಪ ಎದ್ದೇಳಿ,
ಹಾಂ ಹಾಂ
ಜಾಗ್ರತೆ. ನಿಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ರು, ನಿಮಗೆ ತುಂಬ ಜ್ವರ ಇದೆ ಅಂತ ಹೇಳಿದ್ರು.
ಹೌದು ಡಾಕ್ಟರ್.
ನಿಮ್ಮ ಕೈ ಸ್ವಲ್ಪ ತೋರಿಸಿ. ಹ್ಞೂ ತುಂಬ ಟಯರ್ಡ್ ಆಗಿದೆಯಾ?
ಹೌದು ಡಾಕ್ಟರ್.
ಜ್ವರ ಯಾವಾಗಿಂದ ಇದೆ?
ಎರಡು ದಿನದಿಂದ ಇದೆ ಡಾಕ್ಟರ್.
ಹ್ಞೂ ಆಮೇಲೆ ವಾಂತಿ, ಚಳಿ, ತಲೆನೋವು ಏನಾದರೂ ಇದೆಯಾ?
ಅದೆಲ್ಲ ಏನೂ ಇಲ್ಲ ಡಾಕ್ಟರ್, ಬರೀ ಫೀವರ್ ಮಾತ್ರನೇ.
ಹ್ಞೂ ನೈಟ್ ಏನು ತಿಂದ್ರಿ?
ಎರಡು ಇಡ್ಲಿ ತಿಂದೆ ಅಷ್ಟೆ.
ತುಂಬ ಟಯರ್ಡ್ ಆಗಿದೆಯಾ?
ಹೌದು ಡಾಕ್ಟರ್.
ಹ್ಮ್ ಫೀವರ್ ತುಂಬ ಜಾಸ್ತಿ ಆಗಿದೆ ರೀ.
ಹ್ಞೂ ಹ್ಞೂ
ನಿನ್ನೆ ಟ್ಯಾಬ್ಲೆಟ್ ಏನಾದರೂ ತಗೊಂಡ್ರಾ?
ಇಲ್ಲ ಡಾಕ್ಟರ್.
ಸರಿ, ಇಂಜೆಕ್ಷನ್ ಒಂದು ಹಾಕ್ತೀನಿ, ಜ್ವರ ಎಲ್ಲ ಕಡಿಮೆ ಆಗುತ್ತೆ.
ಅಯ್ಯಯ್ಯೋ, ಇಂಜೆಕ್ಷನ್ ಎಲ್ಲ ಬೇಡ, ನನಗೆ ತುಂಬ ಭಯ ಆಗತ್ತೆ.
ಇಂಜೆಕ್ಷನ್ ಆಗದೆ ಜ್ವರ ಯಾಕೆ ಕಡಿಮೆ ಆಗುತ್ತೆ ರೀ?
ಏನಾದರೂ ಟ್ಯಾಬ್ಲೆಟ್ ಮಾತ್ರ ಕೊಡಿ ಡಾಕ್ಟರ್.
ನಿಮಗೆ ಜ್ವರ ತುಂಬ ಜಾಸ್ತಿ ಇದೆ, ಟ್ಯಾಬ್ಲೆಟ್ ಹಾಕಿದ್ರೆ ಕಡಿಮೆ ಆಗಲ್ಲ, ಇಂಜೆಕ್ಷನ್ ಹಾಕಿದ್ರೆ ಮಾತ್ರ ಕಡಿಮೆ ಆಗುತ್ತೆ. ಇಷ್ಟೊಂದು ವಯಸ್ಸಾಗಿದೆ, ಸೂಜಿಗೆಲ್ಲ ಭಯಪಡ್ತಿರಲ್ಲ.
ಆ ಹ್ಞೂ
ಕೈ ತೋರಿಸಿ. ಹ್ಞೂ ಚೆನ್ನಾಗಿ ರಬ್ ಮಾಡಿ.
ಹ್ಞೂ
ಬೇಗ ಜ್ವರ ಕಡಿಮೆ ಆಗುತ್ತೆ, ಏನಾದರೂ ತಿನ್ನಿ.
ಸರಿ doctor. Hmm.
Ramya madam, Ramya madam. ಹಾಂ,
Hello ಹಾಂ ಹೇಳು.
Hello sir. ನೀವು ಹೇಳ್ದಂಗೆ ನಿಮ್ಮ ವೈಫ್ಗೆ ಆ ಸೂಜಿನ ಹಾಕಿದೆ ಸರ್. ಹ್ಞೂ, ಅವ್ರು ಮೂರ್ಛೆ ಹೋದರು.
Very good.
ಅವ್ರಿಗೆ ನನ್ನ ಮೇಲೆ ಯಾವ ಸಂದೇಹನೂ ಬಂದಿಲ್ಲ. ಅದರಿಂದ ನಾನು ಬಂದ ಕೆಲಸ ಈಸಿಯಾಗಿ ಹೋಗೋಯ್ತು. ಸರಿ, ಕೆಲಸ ಮುಗೀತಲ್ಲ, ಕಳ್ಸ್ಕೋ. ಸರ್, ಇದರಿಂದ ನನಗೆ ಯಾವ ತೊಂದರೆನೂ ಬರ್ದಿರೋಕೆ ನೋಡ್ಕೊಳ್ಳಿ. You don't worry, ನಾನು ನೋಡ್ಕೊಳ್ತೀನಿ. ಸರ್.
ಏನಯ್ಯ?
ಇದನ್ನು ಕೇಳ್ಬೋದಾ ಕೇಳ್ಬಾರ್ದಾ ಅಂತ ನನಗೆ ಗೊತ್ತಿಲ್ಲ. ನೀವು ತಪ್ಪು ತಿಳ್ಕೊಳ್ಳೋ ಅಂದ್ರೆ ಒಂದು ಕೇಳ್ಬೋದಾ?
ಏನದು?
ಸರ್, ನಿಮ್ಮ ವೈಫ್ನ ಯಾಕೆ ಸರ್ ಕೊಲ್ಲೋಕೆ ಹೇಳಿದ್ರಿ? ಇದು ನನಗೆ ಬೇಡದಿರೋ ವಿಷಯ ಆಗಿದ್ರೂ ಕೇಳಬೇಕು ಅನ್ನಿಸ್ತು.
ಹ್ಞೂ ಸರಿ, ನೀನು ಇಷ್ಟು ಕೇಳ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಂಡ್ತಿಗೆ ಇನ್ನೊಬ್ಬನ ಜೊತೆ ಸಂಬಂಧ ಇದೆ, ಅದಕ್ಕೋಸ್ಕರನೇ ಅವಳನ್ನ ಪ್ಲ್ಯಾನ್ ಮಾಡಿ ಕಳಿಸ್ಬಿಟ್ಟೆ.
ಹಾಂ ಸರ್, ಏನು ಮಾತಾಡ್ತಾ ಇದ್ದೀರಾ ಸರ್? ನಿಮ್ಮ ಹೆಂಡ್ತಿಗೆ ಯಾರ ಜೊತೆನೂ ಸಂಬಂಧ ಇದೆ ಅಂತ ಕೊಂದ್ಬಿಟ್ರಾ? ಅದನ್ನು ನಿಮಗೆ ಕನ್ಫರ್ಮಾಗಿ ಗೊತ್ತಿಲ್ಲ ಅಂತಿದ್ದೀರಾ ಸರ್? ಅಷ್ಟೊಂದು ಅನುಮಾನ ಇದ್ದರೆ ಡಿವೋರ್ಸ್ ತಗೊಂಡು ಹೋಗ್ಬೋದೈತಲ್ಲ ಸರ್? ಅವರು ನೆಮ್ಮದಿಯಾಗಿರ್ತಾ ಇದ್ರು, ನೀವು ನೆಮ್ಮದಿಯಾಗಿರ್ತಾ ಇದ್ರಿ. ಇದಕ್ಕೆಲ್ಲ ಈ ರೀತಿ ಕೊಂದ್ಬಿಟ್ರಲ್ಲ ಸರ್.
ಲೇ, ನೀನ್ ಯಾರೋ ನನಗೆ ಅಡ್ವೈಸ್ ಮಾಡೋದಕ್ಕೆ? ನೀನ್ ಕೂಲಿ ಕೆಲಸ ಮಾಡೋನು, ಬಂದ್ ಕೆಲಸ ಮುಗಿಸ್ತೀಯಲ್ಲ, ಕಳ್ಸ್ಕೋ, ಸರಿನಾ?
ಒಳ್ಳೇದಕ್ಕೆ ಇವಾಗೆಲ್ಲ ಕಾಲ ಇಲ್ಲ ಸರ್.
ಏನಯ್ಯ?
ಈ ಮರಡ್ರಿಂದ ನನಗೆ ಯಾವ ಅಪಾಯನೂ ಬರ್ದಂಗೆ ನೋಡ್ಕೊಳ್ಳಿ. ಹಿಂದೆ ಏನಾದರೂ ಆಯ್ತೋ ನೀವೇ ಕೊಲ್ಲೋ ಕೇಳಿದ್ರಿ ಅಂತ ಹೇಳ್ಬಿಡ್ತೀನಿ. ಹ್ಞೂ.
ಬಿಟ್ಕೊಂಡು.